ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika Kannada kitchen blog. Friends, ನಾನಿವತ್ತು ನಿಮಗೆ ನಾವು ಹೋಗಿದ್ದ ಮಂತ್ರಾಲಯ ಟ್ರಿಪ್ಪಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಇದು Saturday night ten o'clock ಆಗಿತ್ತು. ನಾನು ಆಶಾ ಮನೆಗೆ ಹೋಗಿ, ಅಂದರೆ ಆಶಾ ನನ್ನನ್ನು ಪಿಕ್ ಮಾಡಿಕೊಂಡ್ರು. ಆಶಾ ಮತ್ತು ನಾನು ಫಸ್ಟು ನಾವು ರೈಲ್ವೆ ಸ್ಟೇಷನ್ ಅಂದರೆ ಮೆಜೆಸ್ಟಿಕ್ಕಲ್ಲಿರೋ ರೈಲ್ವೆ ಸ್ಟೇಷನ್ಗೆ ಹೋದ್ವಿ, ತಲುಪಿದ್ವಿ. ಫಸ್ಟು ಟೆನ್ ತರ್ಟಿ ಆಗಿತ್ತು ನಾವು ಹೋದಾಗ. ನಂತರ ನನ್ನ ಫ್ರೆಂಡ್ಸು ವರ, ಜಿ ಎಮ್ ಎಲ್ಲು, ವರ ಫ್ಯಾಮಿಲಿ ಎಲ್ಲ ನಂತರ ಬಂದರು. ಲೆವೆನ್ ತರ್ಟಿ ಅಂದರೆ ಲೆವೆನ್ ತರ್ಟಿ ಫೋರ್ಟಿಗೆ ಟ್ರೈನ್ ಇತ್ತು ರಾಗ ಮಂತ್ರಾಲಯಕ್ಕೆ ಡೈರೆಕ್ಟಾಗಿ. ನಾವು ಮೊದಲೇ ಆಶಾ ಡಿಯರು ಬುಕ್ ಮಾಡಿದರು, ಟಿಕೆಟನ್ನು ಬುಕ್ ಮಾಡಿದರು. ನಂತರ ನಾವೆಲ್ಲ ಸೇರಿ ಟ್ರೈನಲ್ಲಿ ಪ್ರಯಾಣನ ಬೆಳೆಸಿದ್ವಿ ಮಂತ್ರಾಲಯಕ್ಕೆ. ಇದು ನೋಡ್ತಾ ಇದ್ದೀರಾ ಮೆಜೆಸ್ಟಿಕ್, ಇದು ಬ್ಯಾಂಗ್ಳೂರ್ ಮೆಜೆಸ್ಟಿಕ್ಕಲ್ಲಿರೋ ರೈಲ್ವೆ ಸ್ಟೇಷನ್ನು. ಸುಮಾರು ಹೊತ್ತು ಅಂದರೆ ನಾವು ಟೆನ್ ಓ ಕ್ಲಾಕ್ ಫಸ್ಟೇ ಹೋಗಿದ್ವಿ, ಹಾಗಾಗಿ ನಾವು ತುಂಬ ಟೈಮ್ ಅಲ್ಲಿ ಸ್ಪೆಂಡ್ ಮಾಡಿದ್ವಿ ನಾನು ಆಶಾ ಡಿಯರು. ತುಂಬ ಚೆನ್ನಾಗಿತ್ತು, ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಲ್ಲಿ ರೈಲ್ವೆ ಸ್ಟೇಷನಲ್ಲಿ. ಮೊದಲೇ ಹೋಗಿದ್ರಿಂದ ನಾವು ಕೆಲವು ರೀಲ್ಸ್ ಮಾಡಿಕೊಂಡು ನಾನು ಆಶಾ ಡಿಯರ್ ಟೈಮ್ ಪಾಸ್ ಮಾಡ್ತಾ ಇದ್ವಿ. ನಂತರ ನಾವು ಜಿ ಎಮ್ ಎಲು ವರ ಎಲ್ಲ ಬಂದರು. ನೋಡ್ತಾ ಇದ್ದೀರಲ್ಲ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬೆಂಗಳೂರು ರೈಲು ನಿಲ್ದಾಣ ಇದು. ತುಂಬ ಜನ ಇದ್ರು, ಟ್ರೈನ್ ಕೂಡ ಹೋಗ್ತಿದೆ ನೋಡಿ. ನಾವು ಟ್ರೈನಲ್ಲಿ ಹತ್ತಿದಾಗ ಲೆವೆನ್ ತರ್ಟಿ ಆಗಿತ್ತು ನೈಟು. ನೈಟ್ ನಿದ್ದೆ ಹೊಡೆದ್ವಿ, ಹೇಗೆ ಬೆಳಕರಿತು ಅಂತಲೇ ಗೊತ್ತಾಗಲಿಲ್ಲ. ಮಾರ್ನಿಂಗ್ ಇದು ವಿಡಿಯೋ ಮಾಡಿದ್ದು ನಾನು, ಅಂದರೆ ಸೆವೆನ್ ತರ್ಟಿ ಆಗಿತ್ತು ಮಾರ್ನಿಂಗ್. ಇನ್ನೇನು ನಿಯರ್ ಇದ್ವಿ ಮಂತ್ರಾಲಯಕ್ಕೆ. ಆಗ ನಾನು ಎದ್ದಾಗ ಸ್ವಲ್ಪ ವಿಡಿಯೋ ಮಾಡಿದೆ. ಎಲ್ಲರೂ ಎದ್ದು ಅವಾಗಿಂದ ಸ್ವಲ್ಪ ಕೂತಿದ್ವಿ ನೋಡಿ. ಆ ಸೈಡೆಲ್ಲ ಗಿಡ ಮರ ಎಲ್ಲ, ಅಂದರೆ ಅಲ್ಲಿ ಈ ಕರ್ನಾಟಕ ಥರ ನೇಚರ್ ಅಷ್ಟು ಗ್ರೀನರಿ ಇಲ್ಲ ಅಲ್ಲಿ. ಯಾಕಂದರೆ ಅಲ್ಲಿ ಪೂರ್ತಿ ಕಪ್ಪು ಮಣ್ಣಿದೆ, ಹಾಗಾಗಿ ಅಂತ ನಾವು ಹೇಳ್ಕೊಳ್ಳೋಷ್ಟು ಇದಿರಲಿಲ್ಲ ಅಲ್ಲಿ ಗ್ರೀನರಿ. ನೋಡಿ, ಇದು ಮಂತ್ರಾಲಯ ರೈಲ್ವೆ ಸ್ಟೇಷನ್ನು. ಮಾರ್ನಿಂಗ್ ನಾವು ಏಯ್ಟ್ ಓ ಕ್ಲಾಕಿಗೆ ರೀಚ್ ಆದ್ವಿ ಮಂತ್ರಾಲಯಕ್ಕೆ. ಟ್ರೈನಿಂದ ಇಳಿದಿದ್ದ ತಕ್ಷಣ ಈ ವಿಡಿಯೋನ ಮಾಡ್ತಾ ಇದ್ವಿ. ಈ ರೈಲ್ವೆ ಸ್ಟೇಷನಿಂದ ಮತ್ತೆ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂದರೆ ಬೇರೆ ವೆಹಿಕಲ್ ಮಾಡ್ಕೊಂಡು ಹೋಗಬೇಕು. ಸ್ವಲ್ಪ ಅಂದರೆ ಟ್ವೆಂಟಿ ಕಿಲೋಮೀಟರ್ಸ್ ಇರ್ಬೋದು, ಟ್ವೆಂಟಿ ಕಿಲೋಮೀಟರ್ಸ್ ಇರ್ಬೋದು ಅನಿಸುತ್ತೆ, ನಂಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಅಲ್ಲಿ ಕಾರನ್ನು ಬುಕ್ ಮಾಡಿದ್ವಿ, ಎಲ್ಲರೂ ಸೇರಿಕೊಂಡು ಕಾರಲ್ಲಿ ಹೋದ್ವಿ ಮಂತ್ರಾಲಯಕ್ಕೆ. ಏಯ್ಟ್ ಓ ಕ್ಲಾಕಲ್ಲಿ ಇದು ವಿಡಿಯೋ ಮಾಡಿದ್ದು ನಾನು. ವರ ಹಸ್ಬೆಂಡ್ ಇದು ಶಿವು ಅಂತ, ವರ ಮತ್ತು ಆಷಾಢಿಯರು ಗೊತ್ತೇ ಇದೆಯಲ್ಲ, ನಮ್ಮ ಆಷಾಢಿಯರು ಎಲ್ಲರೂ ಬರೀ ವಿಡಿಯೋ ಮಾಡೋದ್ರಲ್ಲೇ ಮಗ್ಧರಾಗಿದ್ವಿ. ಜಿ ಎಮ್ ಎಲ್ ಸರು ವರ ಫ್ಯಾಮಿಲಿ ಪೂರ್ತಿ ಬಂದಿದ್ರು. ನಂತರ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ ನೋಡಿ. Eight thirty nine o'clock ಆಗಿತ್ತು, ಕಾರಲ್ಲಿ ಮಂತ್ರಾಲಯಕ್ಕೆ ಹೋಗ್ತಾ ಇದ್ವಿ.
ರೈಲ್ವೆ ಸ್ಟೇಷನಲ್ಲಿ ಇದು ಈ ವಿಡಿಯೋ ಮಾಡಿದ್ದು. ನಂತರ ನಾವು ಕಾರಲ್ಲಿ ಹೋದ್ವಿ ಮಂತ್ರಾಲಯಕ್ಕೆ. ರೂಮು ರೀಚ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಫಸ್ಟು ನಾವು ಟಿಫನ್ ತಿನ್ನೋಕ್ಕೆ ಹೋಟೆಲ್ಗೆ ಹೋದ್ವಿ. ಇಡ್ಲಿ, ವಡ, ಉದ್ದಿನ ವಡ, ಸಾಂಬಾರು, ಪಲಾವು ಎಲ್ಲ ತಗೊಂಡ್ವಿ. ಮಾರ್ನಿಂಗ್ ಸ್ನಾನ ಎಲ್ಲ ಆಗಿತ್ತು. ತಿಂಡಿ ತಿಂದು ನಂತರ ನಾವು ರಾಘವೇಂದ್ರ ಸ್ವಾಮಿ ದರ್ಶನ ಪಡೆಯೋದಕ್ಕೆ ಹೋದ್ವಿ. ಇದು ಹೆಬ್ಬಾಗಿಲು ನೋಡ್ತಾ ಇದ್ದೀರಲ್ಲ, ತುಂಬ ದೊಡ್ಡದಾಗಿದೆ, ಹಾಲ್ ಥರ ಇದೆ. ರಾಘವೇಂದ್ರ ಟೆಂಪಲ್ ಒಳಗಡೆ ಹೋಗೋದಕ್ಕೆ ತುಂಬ ಚೆನ್ನಾಗಿದೆ. ಫಸ್ಟು ನಾವು ರಾಘವೇಂದ್ರ ಸ್ವಾಮಿನ ನೆನೆಯೋಣ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ ಅಂತ ಒಳಗಡೆ ಹೋದ್ವಿ ನಾವು. ನೋಡಿ, ಇದು ಹೊರಗಡೆ ಇರೋ ಸ್ಟ್ಯಾಚ್ಯೂ ಇದು ತುಂಬ ಚೆನ್ನಾಗಿದೆ. ರಾಘವೇಂದ್ರ ಸ್ವಾಮಿ ಮತ್ತು ರಾಮ ನಿಂತಿರೋದು ಸ್ಟ್ಯಾಚ್ಯೂ ಅದು ಎಂಟ್ರೆನ್ಸಲ್ಲೇ ಇದೆ ಫ್ರೆಂಡ್ಸ್ ಅದು. ನಂತರ ಒಳಗಡೆ ಹೋದ್ವಿ. ತುಂಬ ರಶ್ ಏನಿರಲಿಲ್ಲ, ಮೀಡಿಯಮ್ ಆಗಿ ಜನ ಇದ್ದರು. ಆಶಾ ವಿಡಿಯೋ ಮಾಡ್ತಾಯಿದ್ರು. ನಾನು ಕೂಗಿದ ತಕ್ಷಣ ನನ್ನ ಹತ್ರ ಬಂದರು. ತುಂಬಾ ಕೇರ್ ಮಾಡ್ತಾಯಿದ್ರು ಹಾ ಡಿಯರ್ ನನಗೆ, ಆಶಾ ಡಿಯರ್ ನನ್ನನ್ನು ತುಂಬ ಕೇರ್ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬಾ ಕೇರ್ ಮಾಡ್ತಾರೆ ನನ್ನ ಬಗ್ಗೆ ಅವರು. ತುಂಬ ಖುಷಿಯಾಗುತ್ತೆ ಇಂಥ ಫ್ರೆಂಡ್ಸ್ ಸಿಕ್ಕಿರೋದು ನನಗೆ. ನಿಜವಾಗ್ಲೂ ಹೇಳ್ಕೋಬೇಕು ಅಂದರೆ ತುಂಬಾ ಖುಷಿಯಾಗುತ್ತೆ. ಈ ಫ್ರೆಂಡ್ಸ್ ಜೊತೆ ಟೈಮ್ ಹೇಗೆ ಪಾಸ್ ಮಾಡ್ತೀನಿ ಅಂತಲೇ ಅಲ್ಲಿ ಗೊತ್ತಾಗೋದಿಲ್ಲ. ಎಷ್ಟು ಬೇಗ ನಾವು ಮಂತ್ರಾಲಯಕ್ಕೆ ಹೋಗಿ ಮತ್ತೆ ವಾಪಸ್ ಬಂದ್ಬಿಟ್ವಾ ಅನ್ನಿಸ್ತು ನನಗೆ. ಎಸ್ಟರ್ಡೇ ಬಂದಾಗ ತುಂಬಾ ಬೋರ್ ಆಯಿತು. ನೋಡಿ, ಇಲ್ಲಿ ಪ್ರತಿಯೊಂದು ರಾಘವೇಂದ್ರ ಸ್ವಾಮಿ ಶಿಲೆ ಇದೆ, ಅಂದರೆ ಫೋಟೋಸ್ ಇದೆ ಸುತ್ತ. ತುಂಬ ಚೆನ್ನಾಗಿ ಮಾಡಿದ್ದಾರೆ ರಾಘವೇಂದ್ರ ಟೆಂಪಲ್ ಒಳಗಡೆ. ಫಸ್ಟು ಇಲ್ಲಿ ಅಂಗ್ ಅಂಗಡಿಗಳು ಇತ್ತಂತೆ ಸಾಲಲ್ಲಿ, ಅದೆಲ್ಲ ರಿಮೂವ್ ಮಾಡಿಬಿಟ್ಟು ಟೆಂಪಲ್ ಒಳಗಡೆ ಹೋಗಿ ಹೋದ್ಮೇಲೆ ತುಂಬ ದೊಡ್ಡ ಹಾಲು, ಪ್ರತಿ ಬಣ್ಣದಲ್ಲಿ ರಂಗೋಲಿಗಳು ಕಾಣಿಸ್ತಾ ಇದೆ ನೋಡಿ. ತುಂಬ ಚೆನ್ನಾಗಿ ಹಾಕಿದ್ದಾರೆ. ಪ್ರತಿಯೊಂದು ದೇವ್ರ ಶಿಲೆ ಸ್ಟ್ಯಾಚ್ಯೂ ಕೂಡ ಇದೆ. ಕೃಷ್ಣ, ರಾಮ ಮತ್ತೆ ಈಶ್ವರ, ತುಂಬ ಲಿಂಗುಗಳು ಎಲ್ಲ ಇದೆ ಫ್ರೆಂಡ್ಸ್. ದೇವಸ್ಥಾನದ ಒಳಗಡೆ ಹೋಗ್ಬೇಕು ಅಂದ್ರೆ ತುಂಬಾ ಸ್ವಲ್ಪ ದೂರ ಹೋಗ್ಬೇಕು. ಇದು ಮೇನ್ ಡೋರಿಂದ ಸ್ವಲ್ಪ ದೂರ ಹೋಗ್ಬೇಕು ಒಳಗಡೆ. ಇದೇ ಹೆಬ್ಬಾಗ್ಲು. ಸಂಡೇ ಆಗಿರೋದ್ರಿಂದ, ವೀಕೆಂಡು ಸಾಟರ್ಡೆ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಜನ ಇದ್ರು. ನೋಡಿ, ಈ ರೀತಿ ಬಣ್ಣದ ರಂಗೋಲಿಗಳಂತೂ ತುಂಬಾ ಇದೆ ಅಲ್ಲಿ ನೋಡೋದಿಕ್ಕೆ. ತುಂಬಾ ಚೆನ್ನಾಗಿದೆ, ಅಟ್ರಾಕ್ಟಿವ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ನಮ್ಮ ಫ್ರೆಂಡ್ ಕೀರ್ತಿ ಇವರು ಗುಲ್ಬರ್ಗಾದಲ್ಲಿರೋದು. ಕೀರ್ತಿ ಮತ್ತೆ ಅವ್ರ ಮಗಳು ಬಂದಿದ್ರು. ವರ ವರ husband Shivu, G M L sir, Asha ಮತ್ತು ವರ ಮಕ್ಕಳು ಇಬ್ಬರು, ನಾನು, ಇಷ್ಟು ಜನ ಹೋಗಿದ್ವಿ ನಾವು ಮಂತ್ರಾಲಯಕ್ಕೆ. ಗುಲ್ಬರ್ಗದಿಂದ ಅವರು ಓನ್ ಕಾರಲ್ಲೇ ಬಂದಿದ್ರು ಕೀರ್ತಿ ಮತ್ತು ಅವ್ರ ಮಗಳು. ತುಂಬ ಖುಷಿ ಆಯಿತು ಫಸ್ಟ್ ಟೈಮ್ ನಾನು ಕೀರ್ತಿನ ಮೀಟ್ ಮಾಡಿದ್ದು.
ತುಂಬ ಅಂದರೆ ತುಂಬಾ ಖುಷಿ ಆಯಿತು ಕೀರ್ತಿನ ನೋಡಿ. ನೋಡಿ, ಇದು ಟಿ ವಿ ಫಿಕ್ಸ್ ಮಾಡಿದ್ದಾರೆ ಇಲ್ಲಿ. ಒಳಗಡೆ ದೇವ್ರ ಪೂಜೆ ಮಾಡೋದು, ಅಭಿಷೇಕ, ಈ ಪ್ರತಿಯೊಂದು ಈ ಟಿ ವಿಲಿ ನಾವು ನೋಡ್ಬೋದು ಹೊರಗಡೆ. ಬಟ್ ಅವತ್ತು ಏಕಾದಶಿ ಆಗಿರೋದ್ರಿಂದ ದೇವ್ರನ್ನ ಹೂವಿನ ಅಲಂಕಾರ ಕೂಡ ಮಾಡಿರಲಿಲ್ಲ. ಮಂಚಾಲಮ್ಮ ಸನ್ನಿಧಿ ಅಂತ ಮೊದಲಿಗೆ ನಾವು ರಾಘವೇಂದ್ರ ಸ್ವಾಮಿ ನೋಡೋದಕ್ಕೂ ಮೊದಲಿಗೆ ಈ ಟೆಂಪಲ್ ಸಿಗುತ್ತೆ, ಮಂಚಾಲಮ್ಮ ಟೆಂಪಲ್. ಇಲ್ಲಿ ಈ ದೇವಿ ದರ್ಶನ ಮಾಡಿದ್ಮೇಲೆ ನಂತರ ನಾವು ರಾಘವೇಂದ್ರ ಸ್ವಾಮಿನ ದರ್ಶನ ಪಡಿಬೇಕು, ಅದು ಪ್ರತೀತಿ ಇದೆ. ಎಲ್ಲರೂ ಕೂಡ ಫಸ್ಟು ಇಲ್ಲಿ ಮಂಚಾಲಮ್ಮ ದೇವಿನ ದರ್ಶನ ಪಡೆದು ನಂತರ ಒಳಗಡೆ ಹೋಗ್ತಾರೆ. ಏಕಾದಶಿ ಆಗಿರೋದ್ರಿಂದ ಅಲ್ಲಿ ಟೆಂಪಲಲ್ಲಿ ಊಟ ಕೂಡ ಇರಲಿಲ್ಲ ಅವತ್ತು. ಅಂದರೆ ಏಕಾದಶಿ ದಿನ ಅಡುಗೆ ಊಟ ಇರೋದಿಲ್ವಂತೆ, ಮತ್ತು ಹೂವಿನ ಅಲಂಕಾರ ಕೂಡ ಮಾಡಿರಲಿಲ್ಲ. ಕ್ಯೂನಲ್ಲಿ ಹೋಗ್ತಾ ಇದ್ವಿ ಎಲ್ಲರೂ ಒಳಗಡೆ. ತುಂಬ ಚೆನ್ನಾಗಿತ್ತು, ಯಾಕಂದರೆ ಅಷ್ಟು ಜನ ಕೂಡ ಇರಲಿಲ್ಲ, ಹಾಗಾಗಿ ನಮಗೆ ಏನು ಟಯರ್ಡ್ ಆಗಲಿಲ್ಲ. ಹೇಳಬೇಕು ಅಂದರೆ ತುಂಬ ಖುಷಿ ಖುಷಿಯಿಂದ ಓಡಾಡಿದ್ವಿ ಎಲ್ಲರೂ. ಇದು ಟೆಂಪಲ್ ಒಳಗಡೆ ದೊಡ್ಡ ಹಾಲು, ಅಲ್ಲೂ ಕೂಡ ದೊಡ್ಡ ಹಾಲಿದೆ ದೇವಸ್ಥಾನದ ಒಳಗಡೆ. ನಿಜ ಹೇಳಬೇಕು ಅಂದರೆ ರಾಯರ ದರ್ಶನ ಪಡೆಯೋದಕ್ಕೆ ತುಂಬಾ ಅದೃಷ್ಟ ಮಾಡಿರಬೇಕು ಫ್ರೆಂಡ್ಸ್. ನಾನಂತೂ ಸುಮಾರು ವರ್ಷಗಳಾಗಿತ್ತು ಹೋಗೋಕ್ಕಾಗಿರ್ಲಿಲ್ಲ. ಈ ಫ್ರೆಂಡ್ಸ್ ಎಲ್ಲರ ಅದೃಷ್ಟದಿಂದ ನಾನು ಈ ಫ್ರೆಂಡ್ಸ್ ಸಿಕ್ಕಿರೋದೇ ನನಗೆ ಅದೃಷ್ಟ. ಇವರ ಇದರಿಂದ ನಾನು ಮಂತ್ರಾಲಯ ದರ್ಶನ ಮಾಡೋ ಹಾಗಾಯಿತು. ಯಾಕಂದರೆ ಸುಮಾರು ವರ್ಷಗಳಿಂದ ನಾನು ಕೂಡ ಹೋಗೋಕ್ಕಾಗಿರಲಿಲ್ಲ. ಅಂದರೆ ಟ್ವೆಂಟಿ ಇಯರ್ಸ್ ಮೇಲೆ ಆಗಿತ್ತು. ಯಾಕಂದರೆ ನಾನು ಕಾಲೇಜ್ ಡೇಸಲ್ಲಿ ನಾನು ಹೋಗಿದ್ದಿದ್ದು ಮಂತ್ರಾಲಯಕ್ಕೆ. ಹಾಗಾಗಿ ನನಗೆ ಹೋಗೋದಕ್ಕೆ ಅಲ್ಲಿ ಅವಕಾಶನೇ ಸಿಕ್ಕಿಲ್ಲ. ಆದರೆ ಈ ಸರಿ ಮಾತ್ರ ನಾನು ರಾಘವೇಂದ್ರ ಸ್ವಾಮಿ ನೋಡಲೇಬೇಕು ಅಂತ ಅಂದ್ಕೊಂಡೆ. ಹಾಗಾಗಿ ನಾವು ಹೋಗೋದಕ್ಕೆ ಟಿಕೆಟ್ ಕೂಡ ಸಡ್ ಸಡನ್ನಾಗಿ ಬುಕ್ ಮಾಡಿದ್ವಿ. ಅದು ನೋಡ್ತಾ ಇದ್ದೀರಾ, ಚಿನ್ನದ ಗೋಪುರ, ಅದು ಟೆಂಪಲ್ ಮೇಲ್ಗಡೆ ಇರೋದು. ರಾಶಿ ಅಂತ ಕೀರ್ತಿ ಮಗಳು ಹೆಸರು, ರಾಶಿ ಇವರು ವಿಡಿಯೋ ಮಾಡ್ತಾ ಇದ್ದಾರೆ. ಇಲ್ಲಿ ಬೆಳ್ಳಿ ಪ್ರತಿಮೆಗಳು ಕೂಡ ಇದೆ, ಆನೆ, ಹುಲ್, ಸಿಂಹ, ಪ್ರತಿಯೊಂದು ಪ್ರತಿಮೆ ಕೂಡ ಇದೆ ಇಲ್ಲಿ. ರಾಘವೇಂದ್ರ ಟೆಂಪಲ್ ಒಳಗಡೆ ಇರೋದಿದು. ಆದಷ್ಟು ವಿಡಿಯೋನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ರಾಘವೇಂದ್ರ ಸ್ವಾಮಿ ಇದು ಇದು ನಿಜ ಹೇಳಬೇಕು ಅಂದರೆ ನಾವು ಮನಸ್ಸಲ್ಲಿ ಅಂದ್ಕೊಂಡಿದ್ದು ನೆರವೇರುತ್ತೆ. ರಾಘವೇಂದ್ರ ಸ್ವಾಮಿಗೆ ಯಾವುದನ್ನು ನಾವು ಅಂದ್ಕೋತೀವೋ ಅದು ಖಂಡಿತ ಸ್ವಾಮಿಯವರು ನೆರವೇರಿಸ್ತಾರೆ. ಯಾಕಂದರೆ ಗುರುವಾರ ಸ್ವಲ್ಪ ಉಪವಾಸ ಮಾಡೋದ್ರಿಂದ, ರಾಘವೇಂದ್ರ ಸ್ವಾಮಿ ವಾರ ಬಂದು ಗುರುವಾರ ಆಗಿರೋದ್ರಿಂದ ಉಪವಾಸ ಪೂಜೆಗಳನ್ನು ಮಾಡಿ ನಂಬಿದ್ರೆ ಪ್ರತಿಯೊಬ್ಬರಿಗೂ ಈ ರಾಘವೇಂದ್ರ ಸ್ವಾಮಿ ಕೈ ಹಿಡಿತಾರೆ ಅನ್ನೋದಕ್ಕೆ ನನ್ನ ಕೆಲವು ಘಟನೆಗಳು ಕೂಡ ಇದೆ ನನ್ನ ಜೀವನದಲ್ಲಿ. ನಾನು ಕೂಡ ರಾಘವೇಂದ್ರ ಸ್ವಾಮಿನ ತುಂಬ ನಂಬ್ತೀನಿ ಫ್ರೆಂಡ್ಸ್. ಈಗಲೂ ಕೂಡ ನಾನು ಕಾಲೇಜ್ ಡೇಸಲ್ಲಿ ಹೋದಾಗ ನಾನ್ ವೆಜ್ಜು ಗುರುವಾರ ತಿನ್ನೋದನ್ನು ಬಿಟ್ಟಿದ್ದು ನಾನು. ಯಾಕಂದರೆ ಇಲ್ಲಿ ಈ ರಾಘವೇಂದ್ರ ಸ್ವಾಮಿ ಫೋಟೋನ ತಂದು ನಮ್ಮ ತಾಯಿ ಮನೆಯಲ್ಲಿ ಪೂಜೆ ಮಾಡಿದ್ವಿ. ಅವತ್ತಿಂದ ನನಗೇನೋ ತಿನ್ನಬೇಕು ಅಂತಲೇ ನಾನ್ ವೆಜ್ ಅನ್ನಿಸ್ಲಿಲ್ಲ. ಇಲ್ಲಿವರೆಗೂ ನಾನು ಗುರುವಾರ ಯಾವತ್ತೂ ತಿನ್ನಲ್ಲ ಫ್ರೆಂಡ್ಸ್, ಮುಂದೆನೂ ತಿನ್ನಲ್ಲ. ಈಗಲೂ ಕೂಡ ನಾನು ನಾನ್ ವೆಜ್ಜನ್ನು ಮುಟ್ಟಲ್ಲ. ನಾನು ಮತ್ತು ನನ್ನ ಮಗ ನಮ್ಮ ಮಮ್ಮಿ ಡ್ಯಾಡಿ ಯಾರು ತಿನ್ನಲ್ಲ ಫ್ರೆಂಡ್ಸ್. ಯಾವಾಗ ನಾನು ಮಂತ್ರಾಲಯಕ್ಕೆ ಹೋಗಿ ರಾಘವೇಂದ್ರ ಸ್ವಾಮಿ ಫೋಟೋ ತನ್ನೋ ಅವತ್ತಿಂದ ನಮ್ಮ ಫ್ಯಾಮಿಲಿನಲ್ಲಿ ನಮ್ಮ ತಾಯಿ ಫ್ಯಾಮಿಲಿ ಮತ್ತು ನಾನು ನನ್ನ ಮಗ ಇಷ್ಟು ಜನ ಮತ್ತು ನಮ್ಮ ಸಿಸ್ಟರು ಯಾರು ಕೂಡ ನಾನ್ ವೆಜ್ ಮುಟ್ಟಲ್ಲ ಗುರುವಾರ. ನಾವೆಷ್ಟು ನಂಬ್ತೀವೋ ರಾಘವೇಂದ್ರ ಸ್ವಾಮಿನ ಅಷ್ಟೇ ಕೈ ಹಿಡಿತಾರೆ. ಯಾಕಂದರೆ ನನ್ ನನಗೆ ಅದು ಇದಾಗಿದೆ, ಮನದಟ್ಟಾಗಿದೆ. ಯಾಕಂದರೆ ನಾನು ತುಂಬ ನಂಬ್ತೀನಿ ರಾಘವೇಂದ್ರ ಸ್ವಾಮಿನ. ನನಗೆ ತುಂಬ ಖುಷಿಯಾಗುತ್ತೆ ಹೇಳ್ಕೊಳ್ಳೋದಕ್ಕೆ. ಯಾಕಂದರೆ ನನ್ನ ಮಗ ಹುಟ್ಟಬೇಕಾದ್ರೆ ನಾನು ಕೂಡ ನಮ್ಮ ಮಮ್ಮಿ ಹರಕೆ ಮಾಡಿದರು, ಗಂಡು ಮಗು ಆದರೆ ರಾಘವೇಂದ್ರ ಅಂತ ಕರಿತೀನಿ ಅಂತ. ಈಗಲೂ ಕೂಡ ನನ್ನ ಮಗುಗೆ ಫಸ್ಟು ನಮ್ಮ ಅಪ್ಪ ಅಮ್ಮ ರಾಘು ಅಂತಾನೆ ಕರೆಯೋದು. ನಮ್ಮ ತಂಗಿ ಎಲ್ಲರೂ ಸೇರಿ ರಾಘು ರಾಘವೇಂದ್ರ ಅಂತ ಕರೆದಿರೋದ್ರಿಂದ ರಾಘು ರಾಘು ಅಂತ ಕರೀತಾರೆ. ನಾವು ಅಷ್ಟೇ ಪವನ್ ಅನ್ನೋದು, ನಮ್ಮ ಮಮ್ಮಿಯವರೆಲ್ಲ ರಾಘವೇಂದ್ರ ಅಂತಾನೆ ನನ್ನ ಮಗನ್ ಕರೆಯೋದು. ಇದು ನದಿ ಹತ್ರ ಹೋದ್ವಿ. ಅಂದರೆ ಇಲ್ಲಿ ಗೊತ್ತೇ ಇದೆಯಲ್ಲ ನಿಮಗೆ, ಮಂತ್ರಾಲಯದಲ್ಲಿ ತುಂಗಭದ್ರಾ ನದಿ ಇರೋದು. ನದಿಲಿ ನೀರೇನು ಹರಿತಾ ಇಲ್ಲ, ನಿಂತು ನೀರಿತ್ತು. ನಾವು ನೋಡ್ಕೊಂಡು ಬರೋಣ ಅಂತ ನದಿ ಹತ್ರ ಹೋದ್ವಿ. ಸೀಬೆಹಣ್ಣು ಪ್ರತಿಯೊಂದು ತಿನ್ನೋ ಐಟಮ್ಸ್ ಇಲ್ಲಿ ತುಂಬ ಚೆನ್ನಾಗಿ ಚಿಪ್ಸು ಅದು ಇದು ಎಲ್ಲ ಸಿಗ್ತಾ ಇತ್ತು. ನದಿಲಿ ಕೆಲವರು ಸ್ನಾನನೂ ಮಾಡ್ತಿದ್ರು, ಬಟ್ ನಾವು ನದಿಲಿ ಸ್ನಾನ ಮಾಡಲಿಲ್ಲ. ಫುಡ್ ಕೂಡ ಇತ್ತು, ಇಡ್ಲಿ ಎಲ್ಲ ಉದ್ನೋಡೆ ಎಲ್ಲ ಸಿಗ್ತಾ ಇತ್ತು ಇಲ್ಲಿ. ಮತ್ತು ಇಲ್ಲಿ ತುಂಬ ಗಿಳಿಶಾಸ್ತ್ರ ಹೇಳೋರು ಕೂಡ ಇದ್ದಾರೆ. ನೋಡ್ತಾ ಇದ್ದೀರಲ್ಲ ಗಿಳಿ ಯಾವ ರೀತಿ ಮೈ ಮೇಲೆ ಹತ್ತಿದೆ ಅಂತ. ಕೇಳೋದೇ ಬೇಡ, ಅಲ್ಲಿ ಕೂರಿಸ್ಕೊಂಡು ತುಂಬ ಜನಕ್ಕೆ ಶಾಸ್ತ್ರ ಹೇಳ್ತಾ ಇದ್ರು. ಇಲ್ಲಿ ದೀಪನ ಹಚ್ಚಿದ್ರೆ ಈ ದೇವಿ ಹತ್ರ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಇದು ನದಿ ಹತ್ರ ಇರೋದು. ನಾನು ಕೂಡ ದೀಪನ ಹಚ್ಚಿ ಪೂಜೆನ ಮಾಡಿದೆ. ನಮ್ಮದವ್ರಿಗೆ ಯಾವತ್ತೂ ರಾಘವೇಂದ್ರ ಸ್ವಾಮಿ ಕೈ ಬಿಡೋದಿಲ್ಲ ಅಂತ ಹೇಳ್ತಾರೆ. ಅದು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಅದು ಪ್ರತಿಯೊಬ್ಬರು ರಾಘವೇಂದ್ರ ಸ್ವಾಮಿಗೆ ನಂಬರೆ ಕೈ ಹಿಡ್ದೇ ಹಿಡಿತಾರೆ ಅನ್ನೋದು ನನಗೂ ಕೂಡ ಗೊತ್ತು. ಅದು ನಾನು ತುಂಬ ನಂಬ್ತೀನಿ ರಾಘವೇಂದ್ರ ಸ್ವಾಮಿನ. ಹಾಗಾಗಿ ನಾನು ಕೂಡ ಮಂತ್ರಾಲಯಕ್ಕೆ ಹೋಗೋ ಅವಕಾಶ ಮಾಡಿಕೊಟ್ರು ನನ್ನ ಫ್ರೆಂಡ್ಗೆ thanks ಹೇಳಬೇಕು. ನಾನು ಕೂಡ ಗಿಣಿನ ಕೈ ಮೇಲೆ ಕೂರಿಸ್ಕೊಂಡೆ. ನೋಡಿ ಇಲ್ಲಿ ಯಾವ ರೀತಿ ಕೂತಿದೆ ಅಂತ. ತುಂಬ ಇಷ್ಟ ಆಯಿತು ಗಿಣಿ. ಹಾಗಾಗಿ ನಾನು ಸುಮ್ಮನೆ ಕೈ ಮೇಲೆ ಹತ್ತಿಸ್ಕೊಂಡೆ, ಅದು ಬಂದು ಮೇಲ್ಗಡೆ ಕೂತ್ಕೊಂಡ್ತು. ಸುಮಾರು ಹೊತ್ತು ಒಂದು ಐದರಿಂದ ಹತ್ತು ನಿಮಿಷ ನನ್ನ ಜೊತೆನೇ ಇತ್ತು. ಎಷ್ಟು ಚೆನ್ನಾಗಿತ್ತು ಗಿಣಿ ಗೊತ್ತಾ, ತುಂಬ ಖುಷಿಯಾಯಿತು ನನಗೆ. ಈ ಮಂತ್ರಾಲಯ ದರ್ಶನ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ನನಗೆ ವರ, ಜಿ ಎಮ್ ಎಲ್ಲು ಮತ್ತು ಆಶಾ ಡಿಯರು, ಅವ್ರಿಗೆಲ್ಲರಿಗೂ thanks ಹೇಳೋಕ್ಕೆ ತುಂಬ ಇಷ್ಟಪಡ್ತೀನಿ. ಇದು ಬ್ರಿಡ್ಜು ದರ್ಶನ ಎಲ್ಲ ಆಯಿತು. ನಾವು ಹೋಟೆಲಲ್ಲಿ ಊಟ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಕೀರ್ತಿ ನಮಗೆ ಹೋಟೆಲಲ್ಲಿ ಊಟ ಮಾಡೋಕ್ಕೆ ಬಿಡಲಿಲ್ಲ. ಕೀರ್ತಿಯವರು ನೈಟೆಲ್ಲ ಎದ್ದು ಪಾಪ ನಮಗೋಸ್ಕರ ಜೋಳದ ರೊಟ್ಟಿ ಊಟನ ರೆಡಿ ಮಾಡ್ಕೊಂಡು ಬಂದಿದ್ರು. ಸುಮಾರು ಐಟಮು, ಪಲ್ಯಗಳು, ಚಟ್ನಿ ಪುಡಿ, ಅದು ನನಗೆ ಹೇಳೋದಕ್ಕೂ ಬರಲ್ಲ, ಅಷ್ಟು ರೀತಿ ವೆರೈಟೀಸ್ನ ಮಾಡ್ಕೊಂಡ್ಬಂದಿದ್ರು. ಚಿತ್ರಾನ್ನ, ಮತ್ತು ಜೋಳದ ರೊಟ್ಟಿ, ಚಪಾತಿ, ಪಾಲಕ್ ಚಪಾತಿ ಎಲ್ಲ ಮಾಡ್ಕೊಂಬಂದಿದ್ರು. ರವೆ ಉಂಡೆ ಎಲ್ಲ ಮಾಡ್ಕೊಂಡು ಬಂದಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಕೀರ್ತಿಗೆ thanks ಹೇಳಲೇಬೇಕು ಈ ಸಮಯದಲ್ಲಿ. ನಮಗೋಸ್ಕರ ಪಾಪ ನೈಟು ಎದ್ದಿದ್ದು ಸುಮಾರು ಐಟಮ್ಸ್, ನಾವು ಒಂದೆರಡು ಐಟಮ್ ಮಾಡೋದಕ್ಕೆ ಕಷ್ಟ ಬೀಳ್ತೀವಿ, ಆದರೆ ಸುಮಾರು ಐಟಮ್ಸ್ ಮಾಡ್ಕೊಂಬಂದಿದ್ರು. ಅವ್ರ ಕಾರಲ್ಲೇ ನಾವು ಹೊರಟ್ವಿ. ರಾಘವೇಂದ್ರ ಸ್ವಾಮಿ ದರ್ಶನ ಆಗಿದ ನಂತರ ನಾವು ಎಲ್ಲರೂ ಕಾರಲ್ಲಿ, ಕೀರ್ತಿ ಅವ್ರ ಕಾರಲ್ಲೇ ಮಂಚಾಲಮ್ಮ ಟೆಂಪಲ್ಗೆ ಹೊರಟ್ವಿ. ಮತ್ತು ಪಂಚಮುಖಿ ಆಂಜನೇಯ ಟೆಂಪಲ್ ಇದೆ ನಿಯರಲ್ಲಿ, ಅಲ್ಲಿಗೂ ಕೂಡ ಹೋದ್ವಿ. ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ರೀಲ್ಸ್ ಎಲ್ಲ ಮಾಡ್ತಾ ಇದ್ವಿ ಕಾರಲ್ಲಿ. ನಿಮಗೆಲ್ಲ ಗೊತ್ತೇ ಇದೆ ತುಂಬ ರೀಲ್ಸ್ ಮಾಡ್ತೀನಿ ಅಂತ ನಾನು. ಕೀರ್ತಿ ಇದು, ಆಶಾ ಇದು, ವರ ಇದು. ನಾನು ಫ್ರಂಟಲ್ಲಿ ಕೂತಿದ್ದೆ, ಡ್ರೈವರ್ ಹತ್ರ ಸೀಟಲ್ಲಿ ನಾನು ಕೂತಿದ್ದೆ. ಕಡೆಗೆ ಮಂಚಾಲಮ್ಮ ಟೆಂಪಲಿಗೆ ಬಂದ್ವಿ. ಅಲ್ಲಿ ನದಿ ನೀರು ಹರಿತಾ ಇತ್ತು. ಅಲ್ಲಿ ನಾನು, ಆಶಾ, ಕೀರ್ತಿ ಎಲ್ಲ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ, ವಿಡಿಯೋ ಮಾಡ್ತಾ ಇದ್ವಿ. ತುಂಬ ಅಂದರೆ ತುಂಬ ಖುಷಿ ಆಯಿತು ಕೀರ್ತಿನ ಭೇಟಿ ಮಾಡಿದ್ದು. ನಿಜ ಹೇಳಬೇಕು ಅಂದರೆ ರಾಘವೇಂದ್ರ ಸ್ವಾಮಿ ಹತ್ರ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೊಂಡೆ. ಮತ್ತು ಈ ಫ್ರೆಂಡ್ಶಿಪ್ಪು, ನಮ್ಮ ಫ್ರೆಂಡ್ಶಿಪ್ಪು ಕೊನೆಯವರೆಗೂ ಉಳಿಲಿ ಅಂತ ಕೂಡ ಕೇಳ್ಕೊತೀನಿ ಆ ರಾಘವೇಂದ್ರನಲ್ಲಿ. ನೋಡಿ, ನೋಡ್ತಾ ಇದ್ದೀರಾ, ಜೋಳದ ರೊಟ್ಟಿ ಎಷ್ಟು ಚೆನ್ನಾಗಿತ್ತು ಅಂದರೆ ಎಷ್ಟು ಚೆನ್ನಾಗಿತ್ತು ಜೋಳದ ರೊಟ್ಟಿ ಊಟ. ಆಶಾ ಮತ್ತು ಕೀರ್ತಿ ಎಲ್ಲರಿಗೂ ಬಡಿಸ್ತಾ ಇದ್ದಾರೆ. ನೋಡ್ತಾ ಇದ್ದಾರೆ ಎಷ್ಟೊಂದು ಐಟಮ್ ಮಾಡಿದ್ದಾರೆ ಅಂದರೆ ಅದು ಹೇಳೋದಿಕ್ಕೂ ನನಗೆ ಬರೋದಿಲ್ಲ, ಅಷ್ಟು ಥರ ವೆರೈಟಿ ತಿಂಡಿನ ಮಾಡ್ಕೊಂಬಂದಿದ್ರು. ಶಿವು, ವರ, ಅವ್ರ ಮಕ್ಕಳು ಎಲ್ಲರೂ ಕೂತ್ಕೊಂಡು ತಿಂತಾ ಇದೀವಿ ನೋಡಿ. ಇದು ಉಪ್ಪಿನಕಾಯಿ ತುಂಬ ಚೆನ್ನಾಗಿತ್ತು. ಮಾವಿನಕಾಯಿ ಉಪ್ಪಿನಕಾಯಿ ಮತ್ತು ಲಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡ್ಕೊಂಬಂದಿದ್ರು. ರವೆ ಉಂಡೆ, ಚಿತ್ರಾನ್ನ, ಜಿ ಎಮ್ ಎಲ್ಲು ಎಲ್ಲರೂ ತಿಂತಾ ಇದ್ವಿ. ಕೀರ್ತಿ, ಕೀರ್ತಿ ಮಗಳು, ಪ್ರತಿಯೊಬ್ಬರು ಕುತ್ಕೊಂಡು ಊಟನ ಮಾಡಿದ್ವಿ. ತುಂಬ ಹೊಟ್ಟೆ ಹಸ್ತಿತ್ತು, ಯಾಕಂದರೆ ಅಲ್ಲೆಲ್ಲ ಸುತ್ತಾಡಿದ್ವಿ. ಈ ರೀತಿ ಊಟ ನಿಜವಾಗ್ಲೂ ಯಾವತ್ತೂ ನಾನು ಮಾಡಿರಲಿಲ್ಲ, ಜೋಳದ ರೊಟ್ಟಿ ಊಟ. ನಾನು ಕೂಡ ರೊಟ್ಟಿ ಮಾಡ್ತೀನಿ, ಆದರೆ ಇವ್ರ ಥರ ಮಾಡೋದಕ್ಕೆ ಬರಲ್ಲ ನನಗೆ. ಕೀರ್ತಿ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಎಂಜಾಯ್ ಮಾಡ್ಕೊಂಡು ಊಟನ ಮಾಡಿದ್ವಿ ನಾವು. ಮತ್ತೊಮ್ಮೆ thanks ಹೇಳ್ತೀನಿ ಕೀರ್ತಿಗೆ. Thank you so much Keerthi dear, thank you. ಅಲ್ಲಿ ಕೂಡ ಲಿಂಗದ ಪ್ರತಿಮೆ ಇದೆ. ಅಲ್ಲಿ ಮಂಚಾಲಮ್ಮ ಹೇಳಿದ್ನಲ್ಲ ಆ ಟೆಂಪಲ್ ಹತ್ರ ನೋಡ್ತಾ ಇದ್ದೀರಲ್ಲ ನದಿ, ಅಲ್ಲಿ ಸುಮಾರು ಹೊತ್ತು ಆಟ ಆಡೋದ್ವಿ. ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು. ತುಂಬ ಮೀನು ಎಲ್ಲ ಇತ್ತು ಅಲ್ಲಿ. ತುಂಬ ನೋಡೋದಿಕ್ಕೆ ತುಂಬ ಚೆನ್ನಾಗಿತ್ತು. ನೀರಲ್ಲಿ ಆಟ ಆಡೋದಿಕ್ಕೆ ತೆಪ್ಪ ಕೂಡ ಇತ್ತು. ನಾವೇನು ಹೋಗಲಿಲ್ಲ, ಬಟ್ ಇತ್ತು ತೆಪ್ಪ ಕೂಡ. ತುಂಬ ರೀಲ್ಸ್ ಕೂಡ ಮಾಡಿದ್ವಿ ಅಲ್ಲಿ. ಹೇಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತಲೇ ಗೊತ್ತಿಲ್ಲ ಫ್ರೆಂಡ್ಸ್. ಸಾಟರ್ಡೆ ಹೊರಟಿದ್ದು, ಮಂಡೇ ಮಾರ್ನಿಂಗ್ ನಾವು ಬೆಂಗಳೂರು ಬಂದಿದ್ದು. ಇದು ಪಂಚಮುಖಿ ಆಂಜನೇಯ ಟೆಂಪಲ್, ಅಂದರೆ ರಾಘವೇಂದ್ರ ಮಂತ್ರಾಲಯದಿಂದ ಸ್ವಲ್ಪ ಹತ್ರದಲ್ಲೇ ಇದೆ. ಅಲ್ಲೂ ಕೂಡ ಹೋಗಿದ್ವಿ. ಇಲ್ಲಿ ಉದ್ಭವ ಆಗಿರೋ ಆಂಜನೇಯ ಸ್ವಾಮಿ ಇದೆ. ಇಲ್ಲಿ ಮತ್ತೆ ಸುಮಾರು ಬಳೆ, ಬ್ಯಾಂಗಲ್ಸು, ಸರಗಳು ಎಲ್ಲ ಶಾಪಿಂಗ್ ಕೂಡ ಮಾಡಿದ್ವಿ ಇಲ್ಲಿ.
ಮೆಟ್ಲತ್ತಿ ಹೋಗಬೇಕು. ನೋಡಿ, ಇದು ಆಂಜನೇಯನ ಪಾದ ಇರೋ ಜಾಗ. ಅಲ್ಲಿ ಪೂಜೆನ ಮಾಡ್ತಾ ಇರ್ತ ಇರ್ತಾರೆ. ಇಲ್ಲೂ ಕೂಡ ಕೈ ಮುಗಿದು ಒಳಗಡೆ ಹೋದ್ವಿ. ಅಲ್ಲಿ ಉದ್ಭವವಾಗಿದೆ ಪಂಚಮುಖಿ ಆಂಜನೇಯ ಅಂತ, ಬಂಡೆ ಒಳಗಡೆ ಉದ್ಭವ ಆಗಿರೋದು. ಅಲ್ಲಿ ವಿಡಿಯೋ ಮಾಡೋದಕ್ಕೆ ಬಿಡಲಿಲ್ಲ ಅವರು, ಹಾಗಾಗಿ ನಾನು ವಿಡಿಯೋನ ಮಾಡಿಲ್ಲ. ಇಲ್ಲಿ ಕಾಲು ಹೆಜ್ಜೆ ಇಟ್ಟಿರೋ ಜಾಗ ಅಂತೆ ಆಂಜನೇಯ ಸ್ವಾಮಿ. ತುಂಬ ಚೆನ್ನಾಗಿದೆ ಪಂಚಮುಖಿ ಆಂಜನೇಯ ಸ್ವಾಮಿ ಕೂಡ. ಅಲ್ಲಿ ಒಂದು ಗುಹೆ ಇದೆ ಅಂತ ಹೇಳ್ತಾರೆ. ಆ ಗುಹೆಗೆ ಹೋಗೋದಕ್ಕೆ ನಮಗೆ ಟೈಮೇ ಸಾಕಾಗಲಿಲ್ಲ, ಟ್ರೈನ್ಗೆ ಲೇಟ್ ಆಗ್ತಿತ್ತು. ಮತ್ತೆ ನಾವು ಸೆವೆನ್ ತರ್ಟಿಗೆ ಟ್ರೈನ್ ಹತ್ರ ಬರಬೇಕಾಗಿತ್ತು. ಹಾಗಾಗಿ ಅಲ್ಲಿ ನೋಡೋ ಪ್ಲೇಸ್ ಇದ್ರೂ ನಾವು ಹೋಗೋಕ್ಕಾಗಲಿಲ್ಲ. ತುಂಬ ಚೆನ್ನಾಗಿತ್ತು ಪಂಚಮುಖಿ ಆಂಜನೇಯ ಟೆಂಪಲ್. ನೋಡಿ, ಇಲ್ಲಿದೆ, ನಾನು ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ. ಪಂಚಮುಖಿ ಆಂಜನೇಯ ಇದು ಮೆರವಣಿಗೆ ದೇವರು ಅನಿಸುತ್ತೆ. ಸುಮಾರು ಹೊತ್ತು ಪರ್ಚೇಸಿಂಗ್ ಎಲ್ಲ ಮಾಡಿದ್ವಿ. ನಂತರ ನಾವು ಮತ್ತೆ ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ನಮ್ಮನ್ನು ಡ್ರಾಪ್ ಮಾಡಿ ರೈಲ್ವೆ ಸ್ಟೇಷನ್ಗೆ ಕೀರ್ತಿಯವರು ಹೋದರು ಗುಲ್ಬರ್ಗಾಗೆ. Thank you once again, thank you so much Keerthi. ಈ ವ್ಲಾಗ್ ಅಂದರೆ ಈ ಮಂತ್ರಾಲಯದ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾವು ನೆಕ್ಸ್ಟ್ ವಿಡಿಯೋ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.